ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಂಬೂ ಸವಾರಿ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಮಾಡಲು ಕಡಪ ಮೈದಾನವನ್ನು ಬಳಸಲು ಪಾಲಿಕೆ ಕಮಿಷನರ್ ಸ್ಥಳೀಯ ಶಾಸಕರಾದ ಅರವಿಂದ ಬೆಲ್ಲದ್ ಅವರ ಕುಮ್ಮಕ್ಕಿನಿಂದ ಅನುಮತಿ ಕೊಡದೆ ಶಾಸಕರ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ ಎಂದು ರವಿವಾರ ಸೆಪ್ಟೆಂಬರ್ ಹದಿನಾಲ್ಕರಂದು ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ ಪಶ್ಚಿಮ ಮತಕ್ಷೇತ್ರದ ಮುಖಂಡರಾದ ದೀಪಕ್ ಚುಂಚುರೆಯವರು ಹೇಳಿದರು. ಅವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ಸ್ಥಳೀಯ ಬಿಜೆಪಿ ಶಾಸಕರಾದ ಅರವಿಂದ ಬೆಲ್ಲದ್ ಅವರು ಹಿಂದೂ ವಿರೋಧಿ ಕೆಲಸ ಮಾಡುತ್ತಿದ್ದಾರೆ. ಜಂಬೂ ಸವಾರಿ ಕಾರ್ಯಕ್ರಮ ಮಾಡಲು ಅನುಮತಿ ಕೊಡುವವರೆಗೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಪಾಲಿಕೆ ಕಮಿಷನರ್ ಹಾಗೂ ಮೇಯರ್ ಅವರಿಗೆ ಎಚ್ಚರಿಕೆ ನೀಡಿದರು. ಅನುಮತಿ ನೀಡದೆ ಹೋದರೆ ನೇಪಾಳದಲ್ಲಿ ಆದ ಹಾಗೆ ಧಾರವಾಡದಲ್ಲಿಯೂ ಕ್ರಾಂತಿ ಆದೀತು ಎಂದು ಎಚ್ಚರಿಸಿದರು. ದಸರಾ ಉತ್ಸವ ಸಮಿತಿ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್ ಮಾತನಾಡಿ, ದಸರಾ ಉತ್ಸವ ಹಾಗೂ ವಸ್ತು ಪ್ರದರ್ಶನಕ್ಕೆ ಪಾಲಿಕೆ ಕಮಿಷನರ್ ತಕ್ಷಣ ಅನುಮತಿ ಕೊಡಬೇಕು. ಇಲ್ಲವಾದಲ್ಲಿ ಧಾರವಾಡಕ್ಕೆ ಸಿಎಂ ಬರುತ್ತಿದ್ದಾರೆ, ಅವರನ್ನು ನಮ್ಮ ನಿಯೋಗದೊಂದಿಗೆ ಅವರನ್ನು ಭೇಟಿಯಾಗಿ ಅನುಮತಿ ಕೇಳುತ್ತೇವೆ ಎಂದರು. ಮಾಜಿ ಮೇಯರ್ ಆದ ದಾನಪ್ಪ ಕಬ್ಬೇರವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಾಗರಾಜ್ ಗುರಿಕಾರ್, ಅರವಿಂದ್ ಗೀತಾತಾಂಶೆ, ಆನಂದ್ ಮೋಶನ್ನವರ್, ಮಹಬೂಬ್ ಪಠಾಣ್, ದೊಡ್ಡಪ್ಪ ಧರ್ನಿ, ಭೀಮಪ್ಪ ಹೊನಕೇರಿ ಮೊದಲಾದವರು ಇದ್ದರು.
ಬೇಕೇ ಬೇಕು. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಆಗಮಿಸಿದಂತಹ ಮಹಿಳಾ ನೂತನವಾಗಿ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಗೌರಿ ನಾಡಗೌಡ ಅವರಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಮಾಧ್ಯಮ ಸ್ನೇಹಿತರ ಮಾತಾಡಬೇಕಂತ ಹೇಳಿ ದೀಪಕ್ ಅಣ್ಣವರಲ್ಲಿ.
ಮಾಧ್ಯಮ ಸ್ನೇಹಿತರಿಗೆ ಮತ್ತು ಇಲ್ಲೇ ಬಂದಂತ ಎಲ್ಲ, ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಕಾರ್ಪೊರೇಟರ್ ಆದಂತ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ ಬಯಸ್ತೇನೆ.
ಸ್ವಲ್ಪ ಮ್ಯಾಲ ತೆಗೀರಿ.
ಇದು ಪಕ್ಷಾತೀತ ಹೋರಾಟ. ಇವತ್ತ ಹುಣಸಿ ಮರದವರು ಇಲ್ಲಿ ಹತ್ತೊಂಬತ್ತು ವರ್ಷದಿಂದ ದಸರಾ ಉತ್ಸವ ಜಂಬೂ ಸವಾರಿ ಮಾದರಿಯಾಗಿ, ಮೈಸೂರು ಹೆಂಗ್ ಮಾದರಿ ಐತಿಲ್ಲ ಆ ಮಾದರಿಯಾಗಿ ಇಲ್ಲಿ ಮಾಡ್ಕೊಂಡು ಬಂದಾರ. ನಾನು ಸುಮಾರು ಇಪ್ಪತ್ತು ವರ್ಷ ಅಲ್ಲಿ ಕಾರ್ಪೊರೇಷನ್ದಾಗ ಇದ್ದಾಗ ಅವ್ರಿಗೆ ಪ್ರತಿ ಸಲ ನಾವು ರೀಸನೇಬಲ್ ರೇಟ್ನಾಗ ನಾನು, ಪಾಂಡುರಂಗ್ ಪಾಟೀಲ್, ದಾನಪ್ಪ ಕಬ್ಬೇರ್ ಇವರೆಲ್ಲರೂ ಕೂಡಿ ಕೊಡ್ತಿದ್ವಿ. ಇವತ್ತೇನಾಗೈತಿ, ಅಹಂ ಅನ್ನೋ ರಾಕ್ಷಸ ಹುಟ್ಟಿದಾನ ಇಲ್ಲಿ, ಭಸ್ಮಾಸುರ. ಅಹಂ ಬ್ರಹ್ಮಾಸ್ಮಿ, ಅಹಂ ಎಲ್ಲ ಅಂತ ಹೇಳಿ ಹುಟ್ಟಿದ. ಆ ರಾಕ್ಷಸಂದ ಏನಪ್ಪಾ ಅಂತಂದ್ರ ಧಾರವಾಡದ ಅಂಬಾನಿ ಅವರು ಧಾರವಾಡದ ಅಡಾನಿ, ಯಾರಿಗ್ ಗೊತ್ತು ನಾಳೆ ಕಾರ್ಪೊರೇಷನ್ ಕಡಪ ಮೈದಾನ ಮತ್ತು ಕಲಾಭವನ್ ಖರೀದಿ ಮಾಡೋ ಲೆಕ್ಕದಾಗಿದ್ದಾರೋ ಯಾರಿಗ್ ಗೊತ್ತ. ಇಲ್ಲಿ ಶಾಸಕರು, ಇಲ್ಲಿ ಶಾಸಕರಿಗೆ ಅಹಂ ಅನ್ನೋದು ಹುಟ್ಟೈತಿ, ಪ್ರಿಸ್ಟೇಜ್ ಅನ್ನೋದು ಹುಟ್ಟೈತಿ. ಏನ್ ಪ್ರಿಸ್ಟೇಜ್ ಬಾ ಅಂತಂದ್ರ ಈ ಸಲ ಜಂಬೂ ಸವಾರಿ ಮಾಡುವಂಗಿಲ್ಲೇ. ಹದಿನೈದು ಆ ಎರಡ್ ಸಾವಿರದ ಎಂಟರಾಗ ಎಮ್ ಎಲ್ ಎ ಆಗ್ಯಾರ ಡಿಲಿಮಿಟೇಷನ್ದಾಗ ಅವರು. ಆದ್ಮೇಲೆ ಇವತ್ತಿನ ಮಠ ಕಲಾಭವನ್ ಎರಡು ಸರ್ಕಾರ ಬಿಜೆಪಿ ಬಂದು ಕಲಾಭವನ್ ಇವತ್ತಿನ ಮಠ ಆಗಿಲ್ಲ. ಇವರು ಜನರೊಳಗೆ ಏನು ಹಿಂದೂ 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 ಗುತ್ತಿಗೆ ಹಿಡ್ದಾರ. ಆರ್ ಎಸ್ ಎಸ್ ಖುಷಿ ಮಾಡಾಕ ನಮ್ಮಲ್ಲಿ ಇದ್ರಾಗಿನ ದರ್ಗಾ ಸುದ ಕೆಡವಾಕ ಕಾರಣೀಭೂತ ಆದ. ಇವತ್ತು ದಸರಾ ಹಬ್ಬ ಯಾರ ಮನಿ ಸತ್ತಲ್ಲ, ದಸರಾ ಹಬ್ಬ ಸಾರ್ವಜನಿಕರದು. ಇವತ್ತಿಲ್ಲಿ ಕಾಯಂ ಮಾಡ್ತಾ ಇರುವ ಹುಣಸಿ ಮರದವರು ಅವರಿಗೆ ತೊಂದರೆ ಆದಾಗ ಇದು ಸ್ಟ್ರೈಕಿಗೆ ಕೂಡ ಅಂದಾಗ ನಾನು ಬಂದು ಕೂತೆ. ಇವತ್ತು ಇವತ್ತಿಂದ ದಸ ರಾಕ್ಷಸನ ಸಂಹಾರ ಮಾಡಕ್ ದಸರಾ ಆಗೈತಿ. ಧಾರವಾಡದ ಬೆಲ್ಲದ ಒಬ್ಬ ದೊಡ್ಡ ರಾಕ್ಷಸ, ಗೋಮುಖ ವ್ಯಾಘ್ರ ರಾಕ್ಷಸ, ಅವನು ಸಂಹಾರ ಮಾಡಕ್ ಇವತ್ತು ದಸರಾ ಮುಹೂರ್ತ ಫಿಕ್ಸ್ ಆಗೈತಿ. ಇವತ್ತು ದಸರಾ ಮುಹೂರ್ತ, ಇವತ್ತು ದಸರಾ ಮುಹೂರ್ತಕ್ಕ ಅವರಲ್ಲಿ ನಮ್ಮ ಸರ್ಕಾರ ಇದ್ದ, ನಮ್ಮ ಆಡಳಿತ ಇದ್ದ, ನಮಗ ಮ್ಯಾಲ್ ತೋರಿಸಿ ಅವರಲ್ಲಿ ಕಮಿಷನರ್ಗ ಮೇಯರ್ಗ ಕೊಡ್ದಂಗ ಆಟ. ಉಸ್ತುವಾರಿ ಸಚಿವರಿಗೆ ಹೇಳಿದೆ, ನಾವು ಹೋರಾಟ ಕೇಳ್ತೇವ್ರಿ, ಇವತ್ತು ನಮಗೆ ಭಾಳ ತ್ರಾಸ ಆಗೈತಿ, ಜನ ನಾನು ಕೇಳಾಕತ್ತಾರ ಅಂತ ಹೇಳಿದೆ. ಹೇಳಿ ಇವತ್ತು ಹೋರಾಟ ಸಾಂಕೇತಿಕ ಇದೆ. ಇವತ್ತಿನ ಹೋರಾಟ ಟೆಂಡರ್ ಕೊಡಾಕ ಬರಲ್ಲ, ಅದ ಪ್ರಕ್ರಿಯೆ ಪ್ರಕಾರ. ಒಂದೇದು ಈ ಕಡಪ ಮೈದಾನ ಇತಿಹಾಸ ಗೊತ್ತೈತೇನ್ರಿ ಬೆಲ್ಲದವ್ರೇ? ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡಿಲಿಕ್ಕೆ ಭಾಷಣ ಮಾಡೋಕ ಪಬ್ಲಿಕ್ ಪ್ಲೇಸ್ ಇರ್ಲಿ ಅಂತೇಳಿ ಕಡಪ ಅನ್ನೋರು ಒಬ್ರು ದಾನ ಕೊಟ್ರ ಈ ಜಾಗ. ದಾನ ಕಡಪ ಅನ್ನೋರು ಈ ದಾನ ಕೊಟ್ಟಂತ ಜಾಗ, ದಾನ ಕೊಟ್ಟದ್ರೊಳಗೆ ಇವ ಮೂರ್ ಕೋಟಿ ಕೆಲಸ ಮಾಡಿ ಅದ್ರಾಗ ಭ್ರಷ್ಟಾಚಾರ ಮಾಡಕ್ ನಿಂತಾನ. ಮುಂದ್ ಇವತ್ ಡಿಫಾರ್ಮೇಶನ್ ಕೇಸ್ ಹಾಕನ್ರಿ ತಾಕತ್ತಿದ್ರ. ಇವತ್ತಿನ ಮಠ ಮಾತಾಡಿಲ್ಲ ನಾನು. ಮನಿ ಮುಂದಿನ ಜಾಗ, ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ ಕಾರ್ಪೊರೇಷನ್ ಜಾಗ. ಇವತ್ತು ನಾವು ಈ ಹೋರಾಟಕ್ಕೆ ಯಾಕೆ ಅಂದ್ರೆ, ಇನ್ನು ಮುಂದೆ ಧಾರವಾಡ ಏನು ಸಾಂಸ್ಕೃತಿಕ ನಗರ ಐತಲ್ಲ, ಈ ನಗರ ರೆಸೊಲ್ಯೂಷನ್ ಇಂದ ಬೆಲ್ಲದ ನಗರ ಅಂತ ಒಂದ್ ಕಡೆ ಇಟ್ಟಾರ. ಇದ್ರಾಗ ಎಲ್ಲೇ ರಾಜೀವ್ ಗಾಂಧಿ ನಗರದಾಗ ರೆಸೊಲ್ಯೂಷನ್ ಇಲ್ಲ. ಆದ್ರೂ ಇವತ್ತ ಈ ಹೋರಾಟ ಬರೇ ಇದು ದಸರಾ ಮುಹೂರ್ತದಲ್ಲ, ಈ ಹೋರಾಟ ಕಡಪ ಮೈದಾನ ಉಳಿಸ್ರಿ, ಬೆಲ್ಲದವ್ರಿಗೆ ಬಗಾಸ್ರಿ. ಬೆಲ್ಲದವ್ರೆ ಶೋರೂಮ್ ಹೆಚ್ಚಿಗೆ ಮಾಡ್ಕೋರಿ, ಆಸ್ತಿ ಹೆಚ್ಚಿಗೆ ಮಾಡ್ಕೋರಿ, ನಾವೇನ್ ಕೇಳಲ್ಲ. ಆದ್ರೆ ಜನರ ಆಸ್ತಿ ಅಂತಂದ್ರೆ ಏನು, ಈ ಹಬ್ಬ ಹುಣ್ಣಿಮೆ ಮಾಡಕ್ ಒಂದು ಜಾಗ ಐತಿ, ಅದಕ್ ಸುದಕ್ ಅಡ್ಡ ಹಾಕಾಕತ್ತೀರಿ. ಗಾರ್ಡನ್ ಮಾಡಕ್ ಹೊಂಟ್ರ ಇಲ್ಲೇ ಗಾರ್ಡನ್ ಇಲ್ಲೇ ಇನ್ನೊಂದ್ ಐತಿ, ಗಿರಿ ಅವ್ರು ಕೊಟ್ಟಿದ್ದ ಆಜಾದ್ ಪಾರ್ಕ್, ಐವತ್ತು ಮೀಟರ್ ಇಲ್ಲದ. ನಿಮ್ಮ ಉದ್ದೇಶ ಧಾರವಾಡದ ಅಂಬಾನಿ ಅಡಾನಿ ಆಗುವ ಉದ್ದೇಶ ಐತಿ. ನೀವು ಅಂಬಾನಿಯರಾಗ್ರಿ ಅಡಾನಿಯರಾಗ್ರಿ, ಧಾರವಾಡದ ನಾಗರಿಕರು ಅಡ್ನಾಡಿದಾರ, ನಿಮ್ಗೆ ಗೊತ್ತಿಲ್ಲ. ಏಕ ಧಾರವಾಡಿ ಬರೋಬರ್ ಸೌ ಮಾರ್ವಾಡಿ ಅಂದ್ರ ವ್ಯವಹಾರಸ್ಥರು. ಧಾರವಾಡದ ಜನ ಸುಮ್ ಕೂತಾರಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಏನ್ ತಿಳ್ಕೊಂಡ್ರಿ ಬೆಲ್ಲದವ್ರ? ನಮ್ಮ ಸರ್ಕಾರದ್ದು ಜಿಲ್ಲಾ ಮಂತ್ರಿಗೆ ಪ್ರೆಷರ್ ಹಾಕ್ತೀರಿ, ಜಿಲ್ಲಾ ಮಂತ್ರಿಗೆ ನಾ ಎಮ್ ಎಲ್ ಎ ನಾ ಹೇಳ್ತಾ ಆಗ್ಬೇಕಂತೀರಿ. ಇವತ್ತು ಜನ ಏನೈತೆ ಅನ್ನೋದು ಈ ಕಡಪ ಮೈದಾನದಾಗ ಉಗ್ರಾತೈತಿ. ಇವತ್ತು ನಮ್ಮ ಕಾರ್ಪೊರೇಟರ್ ಎಲ್ಲರೂ ಹಾಜರಿದಾರ, ವಿರೋಧಿ ಪಕ್ಷದ ನಾಯಕರು ಹಾಜರಿದಾರ, ನಮ್ಮ ಗೌರಿ ನಾಡಗೌಡ ಅವ್ರ ಮಹಿಳಾ ಅಧ್ಯಕ್ಷರಿದಾರ, ಅರವಿಂದ್ ಅವರಿದಾರ. ಇದಕ್ಕೆಲ್ಲ ನಾವು ಒಂದ ರಿಕ್ವೆಸ್ಟ್ ಮಾಡ್ತೇನೆ ಮಾಧ್ಯಮದವ್ರಿಗೆ, ನೀವು ಮಾಧ್ಯಮದ ಇವತ್ತು ನೇಪಾಳದಾಗ ಹೆಂಗ್ ಕ್ರಾಂತಿ ಆಗೈತಲ್ಲ, ಹಂಗ ಧಾರವಾಡದಾಗ ಒಂದು ಕ್ರಾಂತಿ ಆಗಿತ್ತು, ಎಚ್ಚರಿಕೆ ಅಂತ ಹೇಳ್ತೇನೆ ಅವ್ರಿಗೆ. ನೇಪಾಳದಾಗ ಏನ್ ಕ್ರಾಂತಿ ಆಗೈತಲ್ಲ ಹಂಗ ಕ್ರಾಂತಿ ಧಾರವಾಡದಾಗ ಆದಿತ್ತು ಅಂತ ಎಚ್ಚರಿಕೆ ಅಂತ ಹೇಳ್ತೇನೆ. ನಾವೆಲ್ಲ ಸಮಾಜವಾದಿಗಳು, ನೀವೆಲ್ಲ ಏನ್ರಿ ಆಸ್ತಿ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ, ಸಾವಿರಾರು ಕೋಟಿ ಮಾಡ್ರಿ, ನಮ್ಗೇನ್ ತಕರಾರಿಲ್ಲ. ಆದ್ರ ಜನರ ಆಸ್ತಿ ನುಂಗಾಕ್ ಕೂಡಬೇಡ್ರಿ ಬೆಲ್ಲದವ್ರೆ. ಈ ಆಸ್ತಿ ಕಡಪ ಮೈದಾನ ಜನರಿಗಾಗಿ, ಸ್ವಾತಂತ್ರ್ಯ ಯೋಧರಿಗಾಗಿ ಸ್ವಾತಂತ್ರ್ಯ ಭಾಷಣ ಮಾಡ್ಲಿಕ್ಕೆ ಕೊಟ್ಟಾರ. ಜಗನ್ನಾಥರಾವ್ ಜೋಶಿ ನಿಮ್ ಪಕ್ಷದವ್ರ, ಅಟಲ್ ಬಿಹಾರಿ ವಾಜಪೇಯಿ ನಿಮ್ ಪಕ್ಷದವ್ರ, ಅಡ್ವಾಣಿ ನಿಮ್ ಪಕ್ಷದವ್ರ, ಇಂದಿರಾ ಗಾಂಧಿ ನಮ್ ಪಕ್ಷದವ್ರು. ಇಲ್ಲಿ ಐತಿಹಾಸಿಕ ಭಾಷಣ ಮಾಡ್ಯಾರಿ. ಮಹಾತ್ಮ ಗಾಂಧಿ ಸುದಕ್ಕೆ ಇಲ್ಲಿ ಬಂದ್ ಹೋಗ್ಯಾರ್ರಿ. ಬೆಲ್ಲದವ್ರು ಇದ ಬಂದ್ ಮಾಡಕ್ ನಿಂತೀರಿ. ಇವತ್ತು ಕೈ ಮುಗಿದ್ ಕೇಳ್ಕೊತೀನಿ, ಇವತ್ತು ಸಹಿ ಚಳವಳಿ ಆಗೈತಿ, ನಮ್ಗೆ ಅಲ್ಲಿ ದಸರಾ ಉತ್ಸವ ಮಾಡಕ್ ಕೊಡ್ರಿ, ನಾವ್ ಮಾಡ್ತೇವೆ ಅಂದ್ಕೊಳ್ಳಿ. ರಾತೋ ರಾತ್ ಕಾಂಟ್ರಾಕ್ಟರ್ಗೆ ಹೇಳಿ, ಅದು ಇಲ್ಲಿಗಲ್ ಕಾಂಟ್ರಾಕ್ಟರ್ ಟೆಂಡರ್ ಪ್ರಕ್ರಿಯೆ ಅದು ಹೇಳಿ ಅವ್ರಿಗೆ ಉಸುಕ್ ಹಾಕು, ಕಡಿ ಹಾಕು, ನಾಳೆ ತೆಗ್ ತೆಗ್ಯಾಕ ಮಾಡ್ದಂಗ ಹಾಕು ಅಂತ ಇಂಥವೆಲ್ಲ ಹೇಳಾಕತ್ತೀರಿ. ಇವತ್ತು ನಾವು ಇವತ್ತು ಸಾಂಕೇತಿಕವಾಗಿ ಕೂತೇವೆ, ಇನ್ನು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೇವೆ. Commissioner, you are not a agent of Bellad, you are not agent of mayor, you are a worker of twenty lakhs people ಅಂತ ಹೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತೇನೆ. ಕಾನೂನಿನ ಚೌಕಟ್ಟಾಗ ಮಾಡಪ್ಪ, ಬೆಲ್ಲದ ಖುಷಿ ಮಾಡುವಂತದ್ ಮಾಡ್ಬೇಡ.
ಕಮಿಷನರ್, ಮೇಯರ್ ನೀ ಕೈಗೊಂಬೆ ಅಲ್ಲಮ್ಮ, ನೀನು ಮೇಯರು ಪ್ರಥಮ ಪ್ರಜೆ, ಬೆಲ್ಲದ ಮನಿ ಪ್ರಥಮ ಪ್ರಜೆ ಅಲ್ಲ. ನೀನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಪ್ರಥಮ ಪ್ರಜೆ. ನೀನೇ ತಾಯಿ, ನೀನೇ ತಂದೆ ನಮಗೆ, ನೀನೇ ಹಿಂಗೆ ಕೈಗೊಂಬೆ ಆದ್ರೆ ಏನಮ್ಮ? ಇವತ್ತು ಹೇಳ್ಬೇಕು, ಇವತ್ತು ರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡಿದು, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳಮ್ಮ. ಇವತ್ತು ಹೇಳಮ್ಮ, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳು, ನ್ಯಾಯ ಎಲ್ಲಿದೆ ಅಲ್ಲಿ ಇರ್ತೇನೆ ಅಂತ ಹೇಳು. ಮೇಯರ್ ಹನ್ನೆರಡು ತಿಂಗಳಾದ ಕೂಡ ಗೌನ್ ತಳಗಿಳಿಸ್ತಾರೆ. ಕಾಯ್ದೆದಿಂದ ಅಧಿಕಾರ ಶಾಶ್ವತ ಅಲ್ಲ, ಜನರ ಸೇವೆ ಶಾಶ್ವತ. ಮೇಯರ್ ಅವರೇ, ನಿಮ್ಗೆ ಇದು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೇನೆ, ಇವತ್ತು ಎಚ್ಚರಿಕೆ ಗಂಟೆ ಹೊಡೆದಿದೆ, ಅಧಿಕಾರ ಶಾಶ್ವತ ಅಲ್ಲ, ಇನ್ನು ಆರು ತಿಂಗಳು ಇರ್ಬೋದು, ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ಸಂಸ್ಕೃತಿ ಉಳ್ಸಾಕ ಅಂಥೇಳಿ ನಾ ಎಲ್ಲರ ಕೈ ಮುಗಿದು ಕೇಳ್ಕೊತೀನಿ. ಇವತ್ತು ಈ ಹೋರಾಟ ಸ್ಟಾರ್ಟ್ ಆಗೈತಿ, ಸಹಿ ಸಂಗ್ರಹಣೆ ಇವತ್ತಿಂದ ಎಲ್ಲ ಗಾಡಿ ನಿಂದಿಸ್ತೇವೆ, ಸಹಿ ಮಾಡ್ಕೋತೀವಿ. ನಾಳೆ ಮತ್ತೆ ಇನ್ನೂ ಬೇರೆ ರೀತಿ ಹೋರಾಟ ಮಾಡ್ತೇವೆ. ಕಮಿಷನರ್ ಇನ್ನು ಮೂರು ಗಂಟೆ ಒಳಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ನಾವು ನಿಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಏನು ಮಾಡ್ಬೇಕಂತ ಶಕ್ತಿ ತೋರಿಸ್ತೇವೆ ಅಂತೇಳಿ ಈ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ.
ಉತ್ಸವ ಸಮಿತಿ ಹಾಗೂ ಸಾರ್ವಜನಿಕರು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಎಲ್ಲ ಇಲ್ಲಿ ಇವತ್ತೇನು ಸೇರ್ಪಡೆಯಾಗಿ ನಮ್ಮ ಒಂದು ದಸರಾ ಉತ್ಸವಕ್ಕೆ ಪ್ರತಿ ವರ್ಷ ವಸ್ತು ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ, ಅದಕ್ಕಾಗಿ ನಾವು ದಸರಾ ಉತ್ಸವದ ಅಂಗವಾಗಿ ತಗೊಂತೀವಿ. ಇವತ್ತು ಕಳೆದ ಹದಿನೆಂಟು ವರ್ಷಗಳಿಂದ ದಸರಾ ವಸ್ತು ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಡಪ ಮೈದಾನದಲ್ಲಿ ಮಾಡ್ತಾ ಬಂದಿದ್ವಿ. ಹಿಂದಿನ ಮೇಯರ್ ಆಗಿರ್ತಕ್ಕಂಥ ಪಾಂಡುರಂಗ ಪಾಟೀಲ್ರಾಗ್ಲಿ, ನಮ್ಮ ಮಾಜಿ ಮೇಯರ್ ಆಗಿರ್ತಕ್ಕಂಥ ದಾನಪ್ಪ ಕರ್ದರವರಾಗ್ಲಿ, ಹಿಂದಿನ ಸದಸ್ಯರಾಗಿರ್ತಕ್ಕಂಥ ದೀಪಕ್ ಚಿಂಚೂರರಾಗ್ಲಿ, ಬಹಳ ಜನ ಕಾರ್ಪೊರೇಟರ್ಸ್ಗಳು ಸಹಾಯ ಮಾಡಿ, ಇಲ್ಲ ಅಲ್ಲಿ ಏನು ನಾವು ದರ ನಿಗದಿ ಮಾಡಿದ್ದೇವೆ ಆ ದರಕ್ಕೆ ಅರ್ಧದಷ್ಟು ರಿಯಾಯಿತಿ ದರದಲ್ಲಿ ಕೊಡ್ಬೇಕಂತ. ನಾವು ರಿಯಾಯಿತಿ ದರನ ಇಲ್ಲಿವರೆಗೂ ಹದಿನಾರು ಹದಿನೇಳು ವರ್ಷದಾಗ ಒಂದು ಕೋಟಿ ರೂಪಾಯಿ ಕೊಟ್ಟೇವಿ. ಒಂದು ಕೋಟಿ ನಾವು ಮೊನ್ನೆ ಮೊನ್ನೆ ಲೆಕ್ಕ ತೆಗೆದ್ವಿ, ಎಲ್ಲ ಪ್ರತಿ ವರ್ಷ ಯಾವ್ಯಾವ ಹಣ ಎಷ್ಟೆಷ್ಟು ತುಂಬಿದೇವೆ ಅಂತ. ಇವತ್ತು ಹತ್ತು ಲಕ್ಷ ಐವತ್ತು ಸಾವಿರ ಮಾಡಿದ್ದಾರೆ. ಮೊದಲೊಮ್ಮೆ ಹಿಂಗ ಮಾಡಬಾರ್ದಂತ ಅರವಿಂದ್ ಬೆಲ್ಲದವರು ದುಷ್ಟಶಕ್ತಿ ಹತ್ತೊಂಬತ್ತರಾಗ ನಾವು ಪೆಂಡಲ್ ಹಾಕಿದ ಮೇಲೆ ಹೊಸ ದರ ನಿಗದಿ ಮಾಡಿಲ್ಲ, ಖಾಲಿ ಮಾಡ್ರಿ ಅಂತೇಳಿ ಹದಿಮೂರು ಲಕ್ಷ ರೂಪಾಯಿ ತುಂಬಿಸಿದ್ರವ. ಇವರ ಉದ್ದೇಶ ಧಾರವಾಡದಾಗಿನ ಸಂಸ್ಕೃತಿ ಉಳಿಬಾರ್ದು, ಯಾರು ಸಂಘಟನಾತ್ಮಕವಾಗಿರಬಾರ್ದು, ಯಾರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಬಾರ್ದು, ಇವ್ರ ಮನ್ಯಾಗ ಹೋಗಿ ಇವ್ರ ಕೈಗೊಂಬೆ ಆಗಿದ್ದು ಮಾತ್ರ ನಡಿಬೇಕು ಅನ್ನುವಂತ ಒಂದು ದುಷ್ಟ ವಿಚಾರದಲ್ಲಿ ಹೊಂದಿರತಕ್ಕಂಥದ್ದು. ಮುನ್ನೂರ ಅರವತ್ತೈದು ದಿವಸದಾಗ ಎರಡು ನೂರು ದಿವಸ ಇವ್ರು ಈ ಊರಾಗ ಇರಂಗಿಲ್ಲ, ವಿದೇಶಗಳಲ್ಲಿ ಇರ್ತಾರ, ಬೇರೆ ಬೇರೆ ವ್ಯವಹಾರಕ್ಕೆ ಹೋಗ್ತಾರ, ತಮ್ದು ಏನೇನೋ ಮಾಡ್ಕೋತಾರ. ಆದ್ರ ಈ ಊರಿನ ಸಮಸ್ಯೆ ನಾ ನಾಳೆ ಮುಖ್ಯಮಂತ್ರಿ ಹತ್ರ ಆದ್ರೂ ಹೋಗಾಕ್ ತಯಾರಿದ್ದೇವೆ, ಅಲ್ಲಿಂದ ಆದ್ರೂ ಅನುಮತಿ ಕೊಡಂತ ಕೇಳ್ತೇವೆ. ಇವತ್ತು ನಾನು ಎಲ್ಲ ಬಂದಿರತಕ್ಕಂಥ ಕಾರ್ಪೊರೇಟರ್ಗಳಾಗ್ಲಿ, ಎಲ್ಲ ಮಾಜಿ ಮೇಯರ್ ಆಗಿರ್ತಕ್ಕಂಥ ದಾನಪ್ಪನವರಾಗ್ಲಿ, ಗುರುಕಾರ್ ಎಲ್ಲರೂ ಇವ್ರವ್ರ ಅಲ್ಲದೆ ಇವತ್ತು ಕಾರ್ಪೊರೇಷನ್ದಾಗ ರೆಸೊಲ್ಯೂಷನ್ ಆಗಿದೆ, ದಸರಾ ಉತ್ಸವ ಪಟಾಕ್ಸಿಗೆ ಯಾರೂ ತೊಂದರೆ ಕೊಡ್ಲಾರ್ದಂಗೆ ಮಾಡಿಕೊಡ್ಬೇಕಂತೇಳಿ.
कल ये बहुत लंबा पकड़ा था, उठ नहीं सके, ये तो नहीं उठे तो सब उठते थे। ये गौरी नाटक बात
ಇವತ್ತು ಎಂ ಎಲ್ ಎ ಒಬ್ಬ ಹೇಳ್ತಾನಂದ್ರೆ ಮತ್ತೆ ಎಂಬತ್ತೆರಡು ಮಂದಿ ಕಾರ್ಪೊರೇಟರ್ ನಿರ್ಣಯ ಮಾಡಿದ್ದಕ್ಕೆ ಅದಕ್ಕೆ ವ್ಯಾಲ್ಯೂ ವ್ಯಾಲ್ಯೂ ಏನಾಯ್ತು ಹಂಗಾರ? ಇವತ್ತು ಒಮ್ಮತದ ನಿರ್ಧಾರ ಅದು. ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐದುನೂರ ಅರವತ್ತು ನಿಮ್ಮ ಇದ್ರದ್ದು ನನ್ನ ಹತ್ರ ಕಾಪಿ ಇದೆ, ರೆಸೊಲ್ಯೂಷನ್ ಪಾಸ್ ಮಾಡಿದ ಕಾಪಿ. ಮತ್ತು ಅದಕ್ಕೆ ಬೆಲೆ ಏನು ಉಳಿತು? ಎಂಬತ್ತೆರಡು ಮಂದಿ ಕಾರ್ಪೊರೇಟರ್ಗಳು ನಿರ್ಧಾರ ತಗೊಂಡಿರ್ತಾರ ಈ ಊರಾಗ ಏನ್ ಆಗ್ಬೇಕಂತೇಳಿ. ಇವತ್ತು ಇನ್ನೂ ಒಂದು ಮಾಡ್ತಾ ಇದಾರ. ಇವತ್ತು ಧಾರವಾಡದಲ್ಲಿ ಇರ್ತಕ್ಕಂಥ ಕಡಪ ಮೈದಾನ ಬೆಲೆ ನಿಮಗೆ ಇದು ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಐತಿ. ಐದು ರೂಪಾಯಿಗೆ ಸ್ಕ್ವೇರ್ ಫೀಟ್ ಇದು ಬಾಡಿಗೆ. ಅರವತ್ತು ಸಾವಿರ ಇಂಟು ಐದು ಸಾವಿರ ಎಷ್ಟಾತು ಹೇಳ್ರಿ? ಐದು ರೂಪಾಯಿ ಎಷ್ಟಾತು?
ಮೂರು ಲಕ್ಷ.
ಮೂರು ಲಕ್ಷ ಪರ್ ಡೇ ಇದರ ದರ. ಇದರ ದರ ಪರ್ ಡೇ ಮೂರು. ಅಂದ್ರೆ ಇಲ್ಲಿ ಯಾರೂ ಬರಬಾರ್ದು ಅಷ್ಟು ದರವನ್ನ ಇವತ್ತು ಏಕಾಏಕಿ ಏರಿಸಿದ್ದಾರೆ. ಅದ್ರ ಜೊತೆಗೆ ಹುಬ್ಬಳ್ಳಿಯಾಗ ಒಂದು ನೆಹರು ಮೈದಾನ ಐತಿ, ಅದರ ಬೆಲೆ ವಿದ್ಯಾರ್ಥಿಗಳಿಗೆ ನೂರು ರೂಪಾಯಿ, ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಎರಡ್ನೂರು, ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ, ಸಂಘ ಸಂಸ್ಥೆಗಳಿಗೆ ಎರಡು ಸಾವಿರ, ಮತ್ತು ಏನೋ ದೊಡ್ಡ ಕಾರ್ಯಕ್ರಮ ಇದ್ರೆ ನಾಲ್ಕು ಸಾವಿರ, ಸಂಗೀತ ಕಾರ್ಯಕ್ರಮ ದೊಡ್ಡ ಪ್ರಮಾಣ ಟಿಕೆಟ್ ಹಚ್ಚಿದ್ರೆ ಇಪ್ಪತ್ತು ಸಾವಿರ ಬೆಲೆಗೈತಿ. ಧಾರವಾಡದಾಗ ಒಂದು ದಿನಕ್ಕೆ ಇದು ಏನೋ ಇಲ್ಲಿ ಹೋಗ್ಬಿಟ್ರೆ ಬಾಯಿ ಮುಚ್ಕೊಂಡು ಆ ಉಸಿರು ಸಿಟ್ಟು ಸಾಯ್ತಾನ, ಆ ಪರಿಸ್ಥಿತಿ ಒಳಗೆ ಐತಿ ಇದು. ಇದಕ್ಕೆ ಮೂರು ಲಕ್ಷ ರೂಪಾಯಿ ಬೆಲೆ ಇಟ್ಟ. ಅಂದ್ರೆ ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ ಆಗೈತಿ. ಅದಕ್ಕ ನಾವು ಇಷ್ಟ ಹೇಳ್ತೇವೆ, ದಸರಾ ಉತ್ಸವಕ್ಕ ಕೂಡಲೇ ಮಾನ್ಯ ಕಮಿಷನರ್ ಅವರು ಕ್ರಮ ತಗೋಬೇಕು ಮತ್ತು ಅವಕಾಶ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತೀನಿ. ಮತ್ತೆ ಎಲ್ಲ ಕಾರ್ಪೊರೇಟರ್ಗಳು ಮತ್ತು ಸಮಾಜದ ಮುಖಂಡರುಗಳು, ಎಲ್ಲ ಪಕ್ಷದ ನಾಯಕರುಗಳು ಬಂದು ಇಲ್ಲಿ ಬೆಂಬಲ ಮಾಡಿದಾರ. ಅವರೆಲ್ಲರಿಗೂ ದಸರಾ ಉತ್ಸವ ಕಮಿಟಿ ವತಿಯಿಂದ ನಾವು ಕೃತಜ್ಞರಾಗಿದ್ದೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ.
ಇವತ್ತು ಏಕಾಏಕಿ ಏನು ಮಾನ್ಯ ಆಯುಕ್ತರು ಮತ್ತು ಈಗಿನ ಮಹಾನಗರ ಪಾಲಿಕೆ ಆಡಳಿತ ಮಂಡಳಿ ಮತ್ತು ಎಂ ಎಲ್ ಎ ಅವರು ಸೇರಿ ಇದನ್ನೇನು ವಿರೋಧ ಮಾಡಿ ಕೊಡಬಾರ್ದಂತ ಏನು ನಿರ್ಣಯ ಮಾಡ್ತಾ ಇದ್ದಾರ, ಅದು ಖಂಡನೀಯ. ಈ ಸಂದರ್ಭದಲ್ಲಿ ನಾವು ಇವು- ಇವತ್ತಿಗೂ ಇಲ್ಲಿವರೆಗೂ ನಾವು ಈ ಒಂದು ಇದರಲ್ಲಿ ಪಾಲ್ಗೊಂಡಿಲ್ಲ. ಆದ್ರೆ ನಾನು ವಿನಂತಿ ಮಾಡ್ತೇನೆ, ಇಲ್ಲಿ ಹೆಚ್ಚಾನ ಹೆಚ್ಚು ಇರೋರೆಲ್ಲ ಕರ್ನಾಟಕ ಸರ್ಕಾರದ ಅಲ್ಲಿ ಭಾಗಿಯಾಗಿ ಅದರ ಜೊತೆಗೆ ಈ ಈ ಒಂದು ಆ, ಏನು ಕ್ಷೇತ್ರದಲ್ಲಿ ನಿಂತು ಅತಿ ಹೆಚ್ಚು ಐವತ್ತೈದು ಸಾವಿರ ಮತಗಳನ್ನು ಪಡೆದು ಇವತ್ತ ಈ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ ಹೊಂದಿರತಕ್ಕಂಥ ಮಿತ್ರರಾಗಿರ್ತಕ್ಕಂಥ ದೀಪಕ್ ಚಿಂಚೋರೆ ಅವರು ಕೂಡ ಅದಾರ. ಅದಕ್ಕೆ ನಾವು ಈ ಆಡಳಿತ ಮಂಡಳಿ ಆಗಲಿ ಮತ್ತು ಆಯುಕ್ತರು, ನಾವು ಆಯುಕ್ತರಲ್ಲಿ ವಿನಂತಿ ಮಾಡ್ತೇವೆ, ನೀವು ಅವ್ರು ಇವ್ರ ಮಾತು ಅವ್ರು ಕೊಡುವ ಅವ್ರು ಕೊಡಬೇಡ ಅಂದ್ರೆ ಇವ್ರು ಕೊಡಬೇಡ ಅಂದ್ರೆ ಅದು ನಿಮ್ಮ ಆಡಳಿತ ನಡೆಸೋರು ನೀವು. ನೀವು ಇದನ್ನ ಇಲ್ಲಿಯ ಜನರ ಭಾವನೆಯನ್ನ ಅರ್ಥ ಇದು ಈ ಒಂದು ಪ್ರಕರಣ ಬಹಳ ವಿಕೋಪಕ್ಕೆ ಹೋಗೋದನ್ನ ತಪ್ಪಿಸ್ಬೇಕಪ್ಪ ಅಂತಂದ್ರ ನೀವು ಈಗೇನು ಈ ಒಂದು ಆಚರಣೆ ಮಾಡ್ಕೊತ ಬಂದಿದಾರ ಈ ಹಬ್ಬವನ್ನ, ದಸರಾ ಉತ್ಸವವನ್ನ ಆಚರಣೆ ಮಾಡ್ಲಿಕ್ಕೆ ಈ ಗಡಪ ಮೈದಾನವನ್ನ ಕೊಟ್ಟು ಎಲ್ಲ ಇಲ್ಲಿ ಧಾರವಾಡದ ಜನತೆಗೆ ಸಹಕರಿಸ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ತೇನೆ. ನಾವು ಅವರಲ್ಲಿ ವಿನಂತಿ ಮಾಡ್ತೇವೆ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಇದು ಈ ವಿಷಯ ಕೇವಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಗೆಹರಿಸಬಹುದಿತ್ತು, ಮುಖ್ಯಮಂತ್ರಿಗಳ ಮಟ್ಟ ಹೋಗೋದಲ್ಲ. ಇದು ನಮಗೆ ಬಹಳ ವಿಷಾದನೀಯ ಸಂಗತಿ. ಯಾಕಂತಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇಡೀ ಜಿಲ್ಲೆಗಿನ ಒಂದು ಮುಖ್ಯಮಂತ್ರಿ ಇದ್ದಂಗ ಅವರು ಇದನ್ನು ಮುತುವರ್ಜಿ ವಹಿಸಿ ನಮ್ಮ ಎಲ್ಲಾ ಮುಖಂಡರು ಹೋದಾಗ ಅದನ್ನ ಹೇಳಿ ಮಾನ್ಯ ಆಯುಕ್ತರನ್ನು ಕರೆಸಿ ಇದನ್ನ ಮಾಡಂತ ಹೇಳ್ಬೇಕು ಅವರು. ಅದನ್ನ ಬಿಟ್ಕೊಟ್ಟು ಇಲ್ಲಿಂದ ನಾವು ಹೇಳೋದು ಇದು ತರವಲ್ಲ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳ್ ಬರ್ತಾ ಇದ್ದೇನೆ. ಅದಕ್ಕೆ ನಾವು ಈ ಒಂದು ಸಭೆ ಮತ್ತು ಇಲ್ಲಿಯ ಜನತೆ ಬಹಳ ಉಗ್ರ ಹೋಗೋದಕ್ಕಿಂತ ಮುಂಚಿತವಾಗಿ ಈ ಉತ್ಸವನ ಆಗ್ರಹ ಮಾಡ್ತಾನೆ. ಒಂದ್ ವೇಳೆ ಕೊಳ್ಳಿಲ್ಲ ಅಂದ್ರೆ ಈ ಧಾರವಾಡ ಮಹಾನಗರ ಪಾಲಿಕೆ ಎದುರುಗಡೆ ಸಾವಿರಾರು ಜನರನ್ನು ಕರ್ಕೊಂಡು ಬಂದು ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ. ಒಂದ್ ವೇಳೆ ಏನಾದ್ರೂ ಅದು ಇಲ್ಲಿ ಏನಾದ್ರೂ ಅನಾಹುತ ಆದ್ರೆ ಅದು ಮಹಾನಗರ ಪಾಲಿಕೆ ಮತ್ತು ಸರ್ಕಾರ ಅಂತ ತಿಳ್ಕೊಂಡು ನಾನು ಈ ಸ್ಥಾನದಲ್ಲಿ ಹೇಳಿ ಬರ್ತಾ ಇದ್ದೇನೆ.